ಹಲೋ, ಎಲ್ರಿಗೂ ನಮಸ್ಕಾರ. ತುಂಬ ದಿನ ಆಗಿತ್ತು ವಿಡಿಯೋ ಅಪ್ಲೋಡ್ ಮಾಡಿರಲಿಲ್ಲ, ಸಾರಿ. ಮತ್ತು ಇದು ನನ್ನ ಸಬ್ಸ್ಕ್ರೈಬರ್ ಒಬ್ಬರು ಪಾಪ ಬೆಂಗಳೂರಿಂದ ಬಂದು ಕೊಟ್ಟೋಗಿದ್ರು, ವಿಜಯಲಕ್ಷ್ಮಿ ಅಂದ್ಬಿಟ್ಟು. ಅವರು 5 ಬ್ಲೌಸ್ ಕೊಟ್ಟು ಅದರಲ್ಲಿ ಒಂದು front normal, back boat neck, ಮತ್ತು ಒಂದು ನಾರ್ಮಲ್ಲು, ಮತ್ತು ಒಂದು ವರ್ಕ್ ಬ್ಲೌಸು, ಆ ಥರ ಎಲ್ಲ ಹೇಳಿದ್ದಾರೆ. ನಾನು ಮೆಸೇಜ್ ಕೂಡ ಹಾಕ್ತೀನಿ ನೋಡಿ. ಇದನ್ನು ನಾರ್ಮಲ್ಲು, ಇದು ವರ್ಕ್ ಮಾಡಿಸ್ಕೊಂಬಂದು ಕೊಟ್ಟಿದ್ದಾರೆ, ನಾರ್ಮಲ್ ಸ್ಟಿಚ್ ಮಾಡಿ ಅಂತ ಹೇಳಿದ್ದಾರೆ. ಇದನ್ನು ನಾರ್ಮಲ್ ಸ್ಟಿಚ್ ಮಾಡ್ತೀನಿ. ಯಾವ ರೀತಿ ಕಟಿಂಗ್ ಮಾಡ್ತೀನಿ ಅಂತ ತೋರಿಸ್ತೀನಿ ನೋಡಿ ಇದನ್ನು. ಈಗ ಫಸ್ಟು ನಾವಿಲ್ಲಿ ಬಾಡಿ ಅಳತೆ ತೊಗೊಂಡಿದ್ದೀನಿ. ಅವ್ರದ್ದು ವಿಜಯಲಕ್ಷ್ಮಿ ಅವ್ರದ್ದು ಬಾಡಿ ಅಳತೆ ತೊಗೊಂಡಿದ್ದೀನಿ. ಅದ್ರ ಪ್ರಕಾರ ಕಟ್ ಮಾಡ್ತೀನಿ. ಅವರು ಅಳತೆ ಬ್ಲೌಸು ಸರಿಯಾಗಿಲ್ಲ ಯಾವುದನ್ನು ಅಂತ ಕೊಟ್ಟೋಗಿಲ್ಲ. ಈಗ ಕಟ್ ಮಾಡೋಣ. ನಾನು ನಿಮ್ಗೆ ಇನ್ನೊಂದು ಹೇಳ್ಬೇಕಿತ್ತು. ನಾನು ಐರನ್ ಬಾಕ್ಸ್ ಚೇಂಜ್ ಮಾಡಿದೆ. ನಾನೀಗ ತೆಗೆದುಕೊಂಡಿರೋದು ಈ ಥರ ಐರನ್ ಬಾಕ್ಸನ್ನು ತೆಗೆದುಕೊಂಡಿದ್ದೀನಿ. ಸಿಲ್ವರ್ ಸ್ಟಾರ್ ಅಂದ್ಬಿಟ್ಟು ಐರನ್ ಬಾಕ್ಸ್ ತುಂಬಾ ಚೆನ್ನಾಗಿದೆ. ಸ್ಟೀಮ್ ಐರನ್, ವೆಯ್ಟ್ ಇರಲಿಲ್ಲ ಅದು, ಹಂಗಾಗಿ ಅಷ್ಟು ಫಿನಿಶಿಂಗ್ ಕೊಡ್ತಾ ಇರಲಿಲ್ಲ, ಬೊಟಿಕ್ ಫಿನಿಶಿಂಗ್ ಕೊಡ್ತಾ ಇರಲಿಲ್ಲ. ಹಂಗಾಗಿ ಇದು ಇರಲಿ, ಲಂಗ ಬ್ಲೌಸು ಈಗೆಲ್ಲ ತುಂಬ ಲಂಗ ಬ್ಲೌಸ್ಗಳು ಮತ್ತು ಲೆಹೆಂಗಾ ಅದೆಲ್ಲ ಸ್ಟಿಚ್ ಮಾಡೋದ್ರಿಂದ ಇರಲಿ ಅಂತ ಅದನ್ನು ಎತ್ಕೊಂಡೆ. ಈಗ ಫಸ್ಟು ನಾವೇನು ಮಾಡೋಣ, ಇಲ್ಲಿ ನಾನು ಲೈನಿಂಗ್ ಕಟ್ ಮಾಡ್ಕೊತೀನಿ, ಆಮೇಲೆ ನಾನು ಮೈನ್ ಬಟ್ಟೆನ ಕಟ್ ಮಾಡ್ಕೊಳ್ಳೋಣ. ಯಾಕಂದರೆ ಅದು ತೋಳನ್ನು ಕಟ್ ಮಾಡ್ಕೊಂಡ್ಬಿಡ್ತೀನಿ ಫಸ್ಟು. ನೋಡಿ, ಇಲ್ಲಿ ಫೋಲ್ಡಿಂಗ್ ಮಾಡ್ಕೊಂಡಿದ್ದೀನಿ. ಅವ್ರದ್ದು ತೋಳಿನ ಉದ್ದ ಬಂದು 10 ಇಂಚಿದೆ. ತೋಳಿನ ಉದ್ದ ಬಂದು ನೋಡಿ ಇಲ್ಲಿ ಬರ್ಕೊಂಡಿದ್ದೀನಿ ನಾನು. ತೋಳಿನ ಉದ್ದ ಬಂದು 10 ಇಂಚು, ಕಂಕ್ಳು ಬಂದು 16.5, ತೋಳಿನ ಫ್ರಂಟ್ ತೋಳಿನ ಮುಂಭಾಗ ಬಂದು 12 ಇಂಚು, ಬ್ಯಾಕ್ ಡಿಪ್ 10 ಇಂಚು, ಫ್ರಂಟ್ ಡಿಪ್ 7 ಇಂಚಸ್ ಹೇಳಿದ್ದಾರೆ. ಶೋಲ್ಡರ್ ಬಂದು 14.5, ಸೊಂಟ ಬಂದು 32, ಲೋಯರ್ ಚೆಸ್ಟ್ 30.5, ಚೆಸ್ಟ್ ಬಂದು 37, ಬ್ಲೌಸ್ ಉದ್ದ 14. ಈಗ ಅದನ್ನು ನಾವು ಯಾವ ರೀತಿ ಕಟಿಂಗ್ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಫಸ್ಟು ನಾವು ಇಲ್ಲಿ ಒಂದು ಲೈನ್ ಹಾಕ್ಕೊತಾ ಇದ್ದೀನಿ, ಯಾಕಂದರೆ ಸರಿ ಇಲ್ಲ ಅನ್ನೋ ಕಾರಣಕ್ಕಷ್ಟೇ. ಅಂದರೆ ಕಟ್ ಮಾಡಿಸ್ಕೊಂಬಂದಿರ್ತೀವಲ್ಲ ಎಡ್ಜ್, ಅಲ್ಲಿ ಸಮನಾಗಿರಲ್ಲ ಅನ್ನೋ ಕಾರಣಕ್ಕೆ ಮಾತ್ರ ನಾನಿಲ್ಲಿ ಒಂದು ಸ್ವಲ್ಪ ಕಟ್ ಮಾಡಿ ತೆಗಿತೀನಿ. ಅಥವಾ ಮಾರ್ಕ್ ಮಾಡಿಕೊಂಡು ನೀವು ಆಮೇಲೆ ಬೇಕಾದರೂ ಕಟ್ ಮಾಡ್ಕೊಂಬೋದು, ತೊಂದರೆ ಇಲ್ಲ. ಈಗ ತೋಳಿನ ಉದ್ದ ಅವ್ರು ಬಂದು ಅವರು 10 ಇಂಚು ಹೇಳಿದ್ದಾರೆ. ತೋಳಿನ ಉದ್ದ ಬಂದು 10 ಇಂಚು, ನಾನು 1 ಇಂಚ್ ಎಕ್ಸ್ಟ್ರಾ ತಗೊತಾ ಇದ್ದೀನಿ. 11 ಇಂಚ್ಗೆ ಇಲ್ಲಿ ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಒಂದು ಲೈನ್ ಹೇಳ್ಕೊಳ್ಳೋಣ. 10 ಇಂಚು ತೋಳಿನ ಉದ್ದ ಬಂದಾಗ ನಾವು 3.5 ಇಂಚ್ವರೆಗೂ ನಾವು ಡೌನಿಂಗನ್ನು ತೊಗೊತೀವಿ. 3.5 ಇಂಚ್ಗೆ ಡೌನಿಂಗನ್ನು ಇಟ್ಕೊತಾ ಇದ್ದೀನಿ. ಅವ್ರದ್ದು ಆರ್ಮೋಲ್ ರೌಂಡಿಂಗ್ 16.5, 16.5 ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಅದರಲ್ಲಿ ಮಧ್ಯಕ್ಕೆ ಇಟ್ಕೊಂಡಾಗ ನಮಗೆ ಕರೆಕ್ಟ್ ಆನ್ಸರ್ ಸಿಗುತ್ತೆ.
8.5 ಫ್ರೆಂಡ್ಸ್, 8.5 ಬರ್ತೈತೆ. ನಾವು ಮೈಯಲ್ದೆ ತಗೊಂಡಾಗ ಒಂದು ಸ್ವಲ್ಪ ಜಾಸ್ತಿ ನಂಗೆ ಇರುತ್ತೆ, ಹಂಗಾಗಿ ನಾನು ಹಾಫ್ ಇಂಚ್ ಕಡಿಮೆ ಮಾಡಿಬಿಟ್ಟು 8ಕ್ಕೆ ಹೋಗ್ತಾ ಇದ್ದೀನಿ. ಯಾಕಂದರೆ ಸ್ವಲ್ಪ ಲೂಸಿಂಗ್ ಅಂತ ಇರುತ್ತದು. ನೋಡಿ, ಈ ರೀತಿ ಒಂದು ಮಾರ್ಕನ್ನು ಹಾಕ್ಕೊಂಡೆ. ತೋಳಿನ ಮುಂಭಾಗ ಬಂದು 12, 6 ಇಂಚ್ಗೆ ಹೋಗ್ತಾ ಇದ್ದೀನಿ ಇಲ್ಲಿ. ಇಲ್ಲಿ ಒಂದು ಸ್ವಲ್ಪ ಬಟ್ಟೆ ಎಕ್ಸ್ಟ್ರಾವನ್ನು ಕೊಟ್ಕೊಳ್ಳೋಣ. ಇದು ತೋಳು ಕಟಿಂಗ್ ಆಯಿತು. ಈಗ ಬಾಡಿ ಪಾರ್ಟ್ ಕಟಿಂಗನ್ನು ಮಾಡೋಣ. ಈಗ ಏನು ಉಳಿದಿರುತ್ತೋ ಲೈನಿಂಗ್ ಬಟ್ಟೆ ಅದನ್ನು ಓಪನ್ ಮಾಡ್ಕೊತಾ ಇದ್ದೀನಿ. ಓಪನ್ ಮಾಡಿಕೊಂಡು ಈ ರೀತಿ ಇಟ್ಕೊಳ್ಳೋಣ. ಫಸ್ಟು ನಾನಿಲ್ಲಿ ಬ್ಯಾಕ್ ಪಾರ್ಟ್ ಕಟಿಂಗನ್ನು ಮಾಡ್ಕೊತಾ ಇದ್ದೀನಿ, ಇಟ್ಕೊತಾ ಇದ್ದೀನಿ. ನಿಮಗೆ ಬೇಕು ಅಂದರೆ ಸ್ಟೀಮ್ ಥರ ಮಾಡ್ಕೊಬೋದು. ಇದು ಹೇಳ್ಬೇಕು ಅಂದರೆ ವೆಯ್ಟ್ ಇರೋದ್ರಿಂದ ಐರನ್ ಬಾಕ್ಸು ಹಂಗೆ ಕರೆಕ್ಟಾಗಿ ನೀಟಾಗಿ ಮಾಡುತ್ತೆ ಐರನ್ನು. ಇಲ್ಲಿ ಬಂದು ಅವ್ರದ್ದು ಎದೆ ಸುತ್ತಳತೆ ಬಂದು 37 ಇದೆ. 9 4 36, 9 ಕಾಲು ಇವ್ರದ್ದು ಎದೆ ಸುತ್ತಳತೆ 9 ಕಾಲು. ಅದರಲ್ಲಿ ನಾನು ಹಾಫ್ ಇಂಚ್ ಮೈನಸ್ ಮಾಡಿ 9 ಇಂಚ್ಗೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಕಾಲು ಇಂಚ್ ಮಾತ್ರ ಮೈನಸ್ ಮಾಡ್ತಾ ಇದ್ದೀನಿ. ಹಾಗಾಗಿ 9 ಇಂಚು ಪ್ಲಸ್ 2 ಇಂಚಸ್ಸು ಮಾರ್ಜಿನ್ಗೋಸ್ಕರ. ಬ್ಲೌಸ್ ಉದ್ದ ಬಂದು, ಬ್ಲೌಸಿನ ಉದ್ದ 14 ಇಂಚು, 15 ಇಂಚ್ಗೆ ನಾನಿಲ್ಲಿ ಹೋಗ್ತಾ ಇದ್ದೀನಿ. ನಾನಿಲ್ಲಿ ಯಾವುದೇ ನೆಕ್ಕು ಶೋಲ್ಡರ್ ಏನೂ ಕಟಿಂಗ್ ಮಾಡ್ತಾ ಇಲ್ಲ, ಯಾಕಂದರೆ ವರ್ಕ್ ಬ್ಲೌಸ್ ಆಗಿರೋದ್ರಿಂದ ವರ್ಕ್ ಬ್ಲೌಸಲ್ಲೇ ಕಟ್ ಮಾಡ್ಕೊಳ್ಳೋಣ. ತೋಳೊಂದು ಕಟಿಂಗ್ ಮಾಡ್ಕೊತೀನಿ. ಇಲ್ಲಿ ಎಕ್ಸ್ಟ್ರಾ ಸರಿ ಇಲ್ಲ, ಕಟ್ ಮಾಡ್ಕೊಂಡು ತೆಗಿತಾ ಇದ್ದೀನಿ. ತುಂಬ ನೀಟಾಗಿ ಐರನ್ ಮಾಡುತ್ತೆ ಫ್ರೆಂಡ್ಸ್. ಇದು ಸ್ವಲ್ಪ ಮಿಷಿನ್ ಆಯಿಲ್ ಆಗಿದೆ ಅನಿಸುತ್ತೆ, ಅದು ಹೋಗುತ್ತೆ, ಅದು ತೊಂದರೆ ಇಲ್ಲ, ಹೋಗುತ್ತೆ. ಇಲ್ಲ ಅವರು ಕೊಟ್ಟಿದ್ರ ಅಥವಾ ನಂದ್ರಲ್ಲಾಗಿತ್ತಾ ಗೊತ್ತಿಲ್ಲ. ನಾನು ಇವತ್ತೇ ಓಪನ್ ಮಾಡಿರೋದು ಬ್ಲೌಸು, ತೆಗ್ದೇ ಇರಲಿಲ್ಲ. ಅವರು ಏನು ಕೊಟ್ಟಿದ್ರು ಕವರಲ್ಲಿ ಹಂಗೆ ಇತ್ತು. ನೋಡಿ, ನೀಟಾಗಿ ಹಿಂಗೆ ಇಟ್ಕೊಂಡು ಬ್ಲೌಸ್ ಲೆಂತ್ ಬಂದು ತುಂಬ ನಿಧಾನ ಮಾಡ್ತೀರಾ ನೀವು ಅಂದರೆ ಓಕೆ, ಏನು ಮಾಡೋಕ್ಕಾಗಲ್ಲ. ಬ್ಲೌಸ್ ಕೆಡಿಸ್ಬಿಟ್ರೆ ಕಷ್ಟ ಇರುತ್ತೆ. ಒಂದು ಸಲ ಚೆಕ್ ಮಾಡ್ತೀನಿ, ಬ್ಲೌಸ್ ಉದ್ದ ಸಿಗ್ತಾ ಇದೆಯಾ ಅಂತ ಒಂದು ಸಲ ಚೆಕ್ ಮಾಡೋಣ. ಮತ್ತು ಇಲ್ಲಿ ನೋಡ್ತಾ ಇರ್ಬೋದು, ನೆಕ್ಕಿಗೆ ಕೂಡ ಇಲ್ಲಿ ಕೊಟ್ಟಿದ್ದಾರೆ, ತುಂಬ ಈ ಕಡೆ ಕೊಟ್ಟಿದ್ದಾರೆ. ಕೇರ್ಫುಲ್ಲಾಗಿ ಕಟ್ ಮಾಡಬೇಕು ನಾವು. ನೆಕ್ಕಿಂದು ಶೋಲ್ಡರ್ ಬಂದು ನಾನಿಲ್ಲಿ 3 ಇಂಚಸ್ಸನ್ನು ತೊಗೊತೀನಿ, ರೆಡಿ 3 ಇಂಚಸ್ ತೊಗೊತೀನಿ. ಇಲ್ಲಿ ಚೆಕ್ ಮಾಡೋಣ, ಇದು ಓಕೆ ಸಿಗ್ತಾ ಇದೆ. ಇಲ್ಲಾಂದರೆ ನಾವು ಒಂದು ತೋಳನ್ನು, ಒಂದು ಪಾರ್ಟನ್ನು ಮಿಸ್ ಮಾಡ್ಕೊಳೋ ಚಾನ್ಸಸ್ ಇರುತ್ತೆ. ವರ್ಕ್ ಬ್ಲೌಸ್ ಕ್ಲೀನಾಗಿ ಕಟ್ ಮಾಡಬೇಕು. ಇಲ್ಲಿ ಬಂದು ಬ್ಲೌಸ್ ಲೆಂತ್ ಬಂದು 14 ರೆಡಿ 14 ಇಲ್ಲಿಗೆ ಬರ್ತೈತೆ. ಒಂದ್ಸಲ ಚೆಕ್ ಮಾಡೋಣ. ಇಲ್ಲಿಗೆ ಬರ್ತೈತೆ. 1 ಇಂಚ್ ಮೇಲ್ಗಡೆ ನಾವು ಹಾಫ್ ಇಂಚ್ ತೊಗೊಂಡಿದ್ದೀವಿ. ಇಲ್ಲಿ 14.5ಗೆ ನಾನಿಲ್ಲಿ ಮಾರ್ಕನ್ನು ಮಾಡ್ಕೊತಾ ಇದ್ದೀನಿ. ಇಷ್ಟಾದರೆ ಅವರಿಗೆ ಸಾಕಾಗತ್ತೆ. ಮಿಕ್ಕಿದ್ದು ನಮ್ಮದು ತೋಳಿಗೆ ಸಿಗುತ್ತೆ. ಈ ಥರ ಸ್ವಲ್ಪ ಇದಾದಾಗ ಈ ಥರ ನೀಟಾಗಿ ನೋಡ್ಕೊಂಡು ಮಾಡ್ಕೊಳ್ಳಿ. ನೋಡಿ, ಇದು ತೋಳಿಂದು ಆಯಿತು. ತೋಳಿಗೆ ತುಂಬಾ ಬಟ್ಟೆ ಕೊಡಬೇಕು. ನೋಡಿ, ಇಲ್ಲಿಂದ ಇಷ್ಟು ಬಟ್ಟೆಯನ್ನು ಕೊಡಬೇಕಾಗತ್ತೆ. ಎಷ್ಟು ಸಿಗುತ್ತೆ ನಮಗೆ? ಇಲ್ಲಿಂದ ಬಟ್ಟೆ ಕೊಡಬೇಕು ನಮಗೆ. ಇಲ್ಲಿ ಮೇಲೆ ಉಳಿಸ್ಕೊಳೋಕ್ಕೂ ಕೂಡ ನಮಗೆ ಇಲ್ಲಿ ಬಟ್ಟೆ ಇರಲಿಲ್ಲ, ನಾವು ಬ್ಯಾಕ್ ಪಾರ್ಟಿಗೆ ತೆಗಿಬೇಕಾಗಿತ್ತಲ್ಲ, ಹಂಗಾಗಿ. ಇಲ್ಲಿ ಆರ್ಮೋಲ್ ಕಂಕ್ಳು ಬಂದು ನಾನಿದು 37 ಆಗಿರೋದ್ರಿಂದ 5.75ಗೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. 5.75ಗೆ ಒಂದು ಬಾಕ್ಸನ್ನು ಹಾಕ್ಕೊಳ್ಳೋಣ. ಮತ್ತು ನೋಡ್ತಾ ಇರ್ಬೋದು, ಇದು ತುಂಬ brod ಇದೆ, ಹಂಗಾಗಿ ಈ ಥರ ತಕ್ಕ ಮಾಡ್ಕೊಂಡಿದ್ದೀನಿ. ಚೆಸ್ಟು ಬಂದು 9 ಇಟ್ಕೊತಾ ಇದ್ದೀನಿ, ಪ್ಲಸ್ 2 ಇಂಚಸ್ಸು ಮಾರ್ಜಿನ್ಗೋಸ್ಕರ. ಮತ್ತು ಇಲ್ಲಿ ನಾನು 2 ಇಂಚಸ್ವರೆಗೂ ಹೋಗ್ತೀನಿ ಫ್ರೆಂಡ್ಸ್, ಯಾಕಂದರೆ ಇದು ತುಂಬ ಈ ಕಡೆ ಬಂದಿರೋದ್ರಿಂದ ಇಲ್ಲಿವರೆಗೂ ನಾವು ಆರ್ಮೋಲ್ ರೌಂಡಿಂಗನ್ನು ತೆಗೆದುಕೊಳ್ಳೋಣ. ತೊಗೊತಾ ಇದ್ದೀನಿ. ಇಲ್ಲಿ ಒಂದು ಸ್ವಲ್ಪ ಸ್ಟಿಚ್ ಮಾಡ್ಬೇಕಾದ್ರೆ ಒಂದು ಸ್ವಲ್ಪ ಇದನ್ನು ಕಡಿಮೆ ಮಾಡಿಬಿಟ್ಟು ಮಾಡ್ತೀನಿ. ಇಲ್ಲಿಷ್ಟು ನಮಗೆ ಬೇಕೇ ಬೇಕು, ಇಲ್ಲ ಅಂದರೆ ಏನಾಗುತ್ತೆ ಫಿನಿಶಿಂಗ್ ಚೆನ್ನಾಗಿ ಬರಲ್ಲ. ಇನ್ನೊಂದು ಸಲ ಚೆಕ್ ಮಾಡ್ತಾಯಿದ್ದೀನಿ. ಇಲ್ಲಿದೆ ಫ್ಲವರ್ಸು, ಹಂಗಾಗಿ ಕಟ್ ಮಾಡ್ಕೊತೀನಿ. ತೋಳಿಗೆ ನಾವೇನು ಬಟ್ಟೆ ಕೊಡಬೇಕಾಗಿತ್ತು ನೋಡಿ, ಎರಡು ಎರಡು ಸಿಗ್ತಾ ಇದೆ. ಇದು ನೋಡಿ ಬ್ಯಾಕ್ ಪಾರ್ಟು. ನಮಗೆ ಇಷ್ಟು ಅಗಲ ಬೇಕು ಅಂದರೆ ಕೊಟ್ಕೊಬೋದು, ಇಲ್ಲ ಅಂದರೆ ಬೇಡ. ಕೊಡ್ತೀನಿ ಫ್ರೆಂಡ್ಸ್, ಏನು ತುಂಬ ಅಗಲ ಅಂತ ಅನ್ನಿಸ್ತಾ ಇಲ್ಲ. ಮೇಲ್ಗಡೆ ನೆಕ್ ಕಡಿಮೆನೇ ಇದೆ, ಕೊಡೋಣ, ಏನು ತೊಂದರೆ ಇಲ್ಲ. ಇದು ಬ್ಯಾಕ್ ಪಾರ್ಟ್ ಆಯಿತು. ಇದು ತೋಳಿಗೆ 2 ಲೇಯರ್ ಬಟ್ಟೆ ಸಿಕ್ತು. ಇನ್ನೆರಡು ಲೇಯರ್ ಬಟ್ಟೆಯನ್ನು ತೊಗೊಬೇಕು. ಮತ್ತು ಹಿಂಗೆ ಉಲ್ಟಾ ಇಟ್ಕೊತಾ ಇದ್ದೀನಿ ಇಲ್ಲಿ. ನಮ್ಗೆ ಇಲ್ಲಿ ತುಂಬಾ ಇಂಪಾರ್ಟೆಂಟು, ನೆಕ್ ಕರೆಕ್ಟಾಗಿ ಸಿಗುತ್ತಾ ಇಲ್ವೋ ಒಂದ್ಸಲ ಚೆಕ್ ಮಾಡ್ಕೊಬೇಕು. ಎರಡೂ ಸೈಡಲ್ಲಿ ಎಕ್ಸ್ಟ್ರಾ ಇರೋ ಬಟ್ಟೆನ ಆ ಕಡೆ ಸೈಡು ಮತ್ತು ಈ ಕಡೆ ಸೈಡಲ್ಲಿ ಕಟ್ ಮಾಡ್ಕೊತೀನಿ. ಇಲ್ಲಿ ನಾನು ನೀಟಾಗಿ ಪ್ರೆಸ್ಸಿಂಗ್ ಮಾಡ್ಕೊಂಡಿದ್ದೀನಿ ಬಟ್ಟೆಯನ್ನು. ಮತ್ತು ಇಲ್ಲಿ ನೆಕ್ಕು ನಾವೇನು ತೊಗೊಳಂಗಿಲ್ಲ, ಶೋಲ್ಡರ್ ಮಾತ್ರನೇ ತೊಗೊಬೇಕು. ಶೋಲ್ಡರ್ 3 ಇಂಚು, ಅಲ್ಲೂ ಕೂಡ 3 ಇಂಚನ್ನ ತೆಗೆದುಕೊಂಡಿದ್ದೆ, ಇಲ್ಲೂ ಕೂಡ 3 ಇಂಚನ್ನು ತೆಗೆದುಕೊತಾ ಇದ್ದೀನಿ. ಮೇಲ್ಗಡೆ ಹಾಫ್ ಇಂಚು ಬಿಟ್ಕೊಳ್ಳೋಣ ನೆಕ್ಕಿಗೆ. ಅಲ್ಲಿ ಕೂಡ ನಾನು 5.75 ತೆಗೆದುಕೊಂಡಿದ್ದೆ, ಇಲ್ಲೂ ಕೂಡ 5.75ಗೆ ನಾನಿಲ್ಲಿ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಸೇಮ್ ತೆಗೆದುಕೊಳ್ಳಿ, ಯಾವುದೇ ಚೇಂಜಸ್ ಬೇಡ. ಮತ್ತು ಇದು ಬಂದು 9.25, ನಾನು ಅದಕ್ಕೆ 9.25 ಇರೋದಕ್ಕೆ ಇಲ್ಲಿ 10 ಇಂಚ್ವರೆಗೂ ನಾನು ಆರ್ಮೋಲ್ ತೊಗೊತಾ ಇದ್ದೀನಿ. ಪ್ಲಸ್ 2 ಇಂಚಸ್ ಮಾರ್ಜಿನ್ಗೋಸ್ಕರ ಇಲ್ಲಾಯಿತು. ಇದನ್ನು ನೀಟಾಗಿ ಒಂದು 3/4 ಇಂಚ್ಗೆ ಒಂದು ಶೇಪನ್ನು ಕೊಟ್ಕೊಂಬಿಡೋಣ.
ಬ್ಲೌಸಿನ ಉದ್ದ ಬಂದು ಲೋಯರ್ ಚೆಸ್ಟ್ ಬಂದು 13.5, 1 ಇಂಚು ಎಕ್ಸ್ಟ್ರಾ ಸೇರಿಸ್ಕೊಂಡು 14.5ಗೆ ನಾನಿಲ್ಲಿ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಪ್ಲಸ್ 3 ಇಂಚು ಬೆಲ್ಟ್ ಪಟ್ಟಿಗೆ. ಈಗ ನಮ್ಮದು ಬ್ಲೌಸ್ ಎಷ್ಟು ರೆಡಿ ಬೇಕಾಗಿತ್ತು ಅಷ್ಟು ಸಿಕ್ತು. ಈಗ ಇಲ್ಲಿ ಒಂದು ಲೈನ್ ಎಳ್ಕೊಳ್ಳೋಣ. ಮತ್ತೆ ಇಲ್ಲಿ ಏನು 3 ಇಂಚು ತೆಗೆದುಕೊಂಡಿದ್ವಿ, ಇಲ್ಲಿ 4 ಇಂಚಿಗೆ ನಾನು ಇಲ್ಲಿ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಸೆಂಟರಲ್ಲಿ 3 ಇಂಚ್, ಸಾರಿ 2.5 ಅಥವಾ 3, 2.75ಗೆ ಹೋಗೋಣ. ಇಲ್ಲಿ 3 ಇಂಚ್ ಅಥವಾ 3.5 ಆ ಥರ ತೆಗೆದುಕೊಳ್ಳಿ. ಇಲ್ಲಿ ಒಂದು ಶೇಪನ್ನು ಕೊಟ್ಕೊಳ್ಳೋಣ, ಬೆಲ್ಟ್ ಪಟ್ಟಿಗೆ ಒಂದು ಶೇಪನ್ನು ಕೊಡೋಣ. ನೋಡಿ, ಈಗ ಬಾಡಿ ಪಾರ್ಟ್ ರೆಡಿ ಆಯಿತು. ಇಲ್ಲಿ 1 ಇಂಚ್ಗೆ ನಾನು ಒಂದು ಮಾರ್ಕ್ ಹಾಕ್ಕೊಂಡು ಇಲ್ಲಿ 3 ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಮತ್ತು 3 ಇಂಚ್ಗೆ ಒಂದು ಮಾರ್ಕು, ಹೈಟು ಕೂಡ 3 ಇಂಚು. ಇದನ್ನು ಒಂದು ಶೇಪ್ ಹಾಕ್ಕೊಳ್ಳಿ. ಇದು ಎಕ್ಸ್ಟ್ರಾ ಅದನ್ನು ಕಟ್ ಮಾಡಿ ತೆಗೆದು ಬಿಡ್ತೀನಿ ನಾನು, ಬೇಕಾಗಿಲ್ಲ ಅದು. ಇಲ್ಲೂ ಬೇಕು ಅಂದರೆ ಸ್ವಲ್ಪ ತೆಕ್ಕೊಬೋದು ನೀವು. ನೋಡಿ ಈ ರೀತಿ. ಇಲ್ಲಿ 1 ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಳ್ಳೋಣ. ಈ ಕಡೆನೂ ಕೂಡ 1 ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಸೆಂಟ್ರಲ್ಲಿ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಆ ಸೆಂಟ್ರ್ ಮಾರ್ಕು ಮತ್ತು ಈ ಮಾರ್ಕನ್ನು ಸೇರಿಸಿ. ಈ ಕಡೆ ಅರ್ಧ ಇಂಚು, ಈ ಕಡೆ ಅರ್ಧ ಇಂಚಿಗೆ ಮಾರ್ಕ್ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಇದೊಂದು ಸ್ವಲ್ಪ ಹೈಟ್ ಮಾಡಿ, ಯಾಕಂದರೆ ಇದು ಡೌನ್ ಇರುತ್ತೆ, ಅದಕ್ಕೋಸ್ಕರ ಒಂದು ಕಾಲು ಇಂಚಷ್ಟು ಹೈಟ್ ಮಾಡಿಬಿಟ್ಟು ಮಾಡ್ಕೊಳ್ಳಿ. ಲೆಕ್ಕದಲ್ಲಿ ಇಲ್ಲಿ ನೋಡಿಕೊಂಡು ಇಲ್ಲಿ ಎಷ್ಟಿರುತ್ತೋ ಅಷ್ಟೇ ತೊಗೊಬೇಕು. ಅಕಸ್ಮಾತ್ ಒಂದು ಸ್ವಲ್ಪ ಜಾಸ್ತಿ ಕಡಿಮೆ ಆಯಿತು ಅಂದರೆ ಹಿಡ್ದು ನೋಡಿಬಿಟ್ಟು ನಾವು ಮಾಡ್ಕೊಬೋದು, ತೊಂದರೆ ಏನಿಲ್ಲ. ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಇಲ್ಲಿ ಡಾಟು ನಾನು ಸುಮ್ಮನೆ ಎಲ್ಲ ಮಾರ್ಕನ್ನು ಹಾಕಿದ್ರೆ ರೇಷ್ಮೆ ಬ್ಲೌಸು ಮಾರ್ಕಿಂಗ್ ಬೀಳುತ್ತೆ ಅಂತ ಕಡಿಮೆನೇ ಮಾರ್ಕ್ ಹಾಕ್ತಾಯಿದ್ದೀನಿ. ಇದು ಬೆಲ್ಟ್ ಪಟ್ಟಿ ಏನು ಎಕ್ಸ್ಟ್ರಾ ಇರುತ್ತೋ ಅದನ್ನು ಕಟ್ ಮಾಡಿ ತೆಗೀರಿ. ಸೈಡಲ್ಲಿ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ ಅಂತ ಅಷ್ಟೇನೇನೂ ಇಲ್ಲ.
ನೋಡಿ, ನಮ್ಮ ಫ್ರಂಟ್ ಪಾರ್ಟು ರೆಡಿ ಆಯಿತು. ಫ್ರಂಟ್ ಪಾರ್ಟಲ್ಲಿ ಏನು ಮಾಡಬೇಕಾಗತ್ತೆ, ಹಿಂಗಿಟ್ಕೊಂಡು ಇದನ್ನು ಮತ್ತು ಈ ಪಾರ್ಟು ಈ ಪಾರ್ಟನ್ನು ಇಟ್ಟು ನೋಡ್ಕೊಳ್ಳಿ. ಕರೆಕ್ಟಾಗಿತ್ತು ಅಂದರೆ ಓಕೆ, ಅಕಸ್ಮಾತ್ ಒಂಚೂರು ಮೇಲ್ಕೆ ಕೆಳಕ್ಕೆ ಆಯಿತು ಅಂದರೆ ಆಮೇಲೆ ಒಂದು ಪಾಯಿಂಟು ಟ್ರಿಮ್ ಮಾಡಿಕೊಂಡ್ರೆ ಆಯಿತು. ಇದು ರೆಡಿ ಆಯಿತು. ಇದು ಬೆಲ್ಟ್ ಪಟ್ಟಿ, ಇದು ಬ್ಯಾಕ್ ಪಾರ್ಟ್. ನಮಗೆ ಉಳಿದಿರೋದು ಡೋರಿ ಮಾಡಬೇಕು. ಮೇಯ್ನ್ ಏನಪ್ಪ ಅಂದರೆ ನಾವು ಡೋರಿ ಮಾಡ್ಕೊಬೇಕು. ಇಷ್ಟು ಬಟ್ಟೆ ಇದೆ, ಡೋರಿಗೆ ಮತ್ತು ತೋಳಿಗೆ ಎಲ್ಲ ಕೊಡಬೇಕು. ನನ್ನ ತೋಳಿಗೆ ನೋಡಿ, ಈ ಪೀಸ್ ಕೂಡ ಇದೆ, ಇಲ್ಲಿ ಕೂಡ ಇದೆ. ಇದನ್ನು ತೋಳಿಗೆ ಕೊಟ್ಟರೆ ಆಯಿತು. ನೋಡಿ, ಇದನ್ನು ನಾನು ಡೋರಿಗೆ ಅಂತ ಮಾಡ್ಕೊತೀನಿ. ಡೋರಿ ಹಾಕ್ಲೇಬೇಕು, ಕಂಪಲ್ಸರಿ ಡೋರಿ ಹಾಕ್ಬೇಕು. ಸಾರಿ, ಇದನ್ನು ಡೋರಿಗೆ ಅಂತ ಮಾಡ್ಕೊತೀನಿ. ನೋಡಿದ್ರಲ್ವ ಫ್ರೆಂಡ್ಸ್, ಯಾವ ರೀತಿ ಬ್ಲೌಸ್ ಕಟಿಂಗ್ ಮಾಡೋದು ಅಂತ. ಏನಿಲ್ಲ, ಈಗ ಇದನ್ನು ಇಟ್ಕೊಂಡು ಮೇನ್ ಬಟ್ಟೆ ಹೆಂಗಿದೆಯೋ ಹಂಗೆ ಸೇಮ್ ಕಟ್ ಮಾಡಿಕೊಂಡ್ರೆ ಆಯಿತು. ಲೈನಿಂಗನ್ನು ಹಿಂಗೆ ಇಟ್ಕೊಳ್ಳಿ. ತೋಳು ಆಲ್ರೆಡಿ ಆಗಿದೆ ನಮ್ಮದು. ಸ್ವಲ್ಪ ಎಕ್ಸ್ಟ್ರಾ ನನಗೆ ನಾನು ಕಟ್ ಮಾಡ್ಕೊತೀನಿ. ನಾವೇನಾದರೂ ಲೈನಿಂಗ್ ಕರೆಕ್ಟಾಗಿ ಕಟ್ ಮಾಡಿಕೊಂಡು ಮೇನ್ ಬಟ್ಟೆ ನೋಡೋಕ್ಕೋದ್ರೆ ನಾವು ಇಲ್ಲಿಗೆ ತೊಗೊಬೇಕಾಗಿತ್ತು, ಇಲ್ಲಿಗೆ ಶೇಪ್ ಹಾಕಿರುವ ಇದು ತುಂಬ ಚಿಕ್ಕದಾಗ್ಬಿಡೋದು. ಆದ್ದರಿಂದ ನೋಡ್ಕೊಳ್ಳಿ ಯಾವ ಡಿಸೈನ್ ಇರುತ್ತೆ ಅಂತ ಕೇರ್ಫುಲ್ಲಾಗಿ ನೋಡಿಬಿಟ್ಟು ಮಾಡ್ಕೊಳ್ಳಿ, ಇಲ್ಲಾಂದರೆ ಬ್ಲೌಸ್ ಹಾಳಾಗೋ ಚಾನ್ಸಸ್ ಇರುತ್ತೆ. ನಾನು ಯಾಕೆ ಕಟ್ ಮಾಡಿದೆ ಅಂತಂದರೆ, ಕೆಲವೊಂದು ಸಲ ಏನಾಗುತ್ತೆ, ಸ್ಟ್ರೈಟ್ ಇದ್ದಾಗ ಬ್ಯಾಕ್ ಪಾರ್ಟಿಂದು ಅಂತ ಕಟ್ ಮಾಡೋ ಚಾನ್ಸಸ್ ಇರುತ್ತೆ. ಹಂಗಾಗಿ ಅಷ್ಟೇ. ಅದಕ್ಕೆ ಸ್ಟಿಚ್ ಮಾಡ್ಕೊಂಬಿಟ್ರೆ ಕಷ್ಟ, ಹಂಗಾಗಿ ಅಷ್ಟೇ, ಏನೇನೂ ಇಲ್ಲ. ನೋಡಿ, ಈ ಪೀಸನ್ನು ನಾನು ತೋಳಿಗೆ ಕೊಟ್ಕೊತೀನಿ. ಈ ಪೀಸು ನೋಡಿ, ಇದಾಯಿತು.
ಬೆಲ್ಟ್ ಪಟ್ಟಿ ನೋಡಿ, 1 ಮೀಟರ್ ಲೈನಿಂಗ್ ತೊಗೊಂಬಂದರೂ ಕೂಡ ಶಾರ್ಟೇಜ್ ಬರುತ್ತೆ. ಇದರಲ್ಲಿ ನಾನು ಒಂದು ಲೇಯರ್ ಬೆಲ್ಟ್ ಪಟ್ಟಿ ಕಟ್ ಮಾಡ್ಕೊತೀನಿ. ವರ್ಕ್ ಬ್ಲೌಸ್ಗೆ ನಾವೇನಂತ ಅಂದರೆ ಸ್ವಲ್ಪ, ತುಂಬ ಅಲ್ಲ, ಬೆಲ್ಟ್ ಪಟ್ಟಿ ಸಹ ಒಂದು ಸೆಟ್ ಸಿಕ್ತು ನನಗೆ, ಸಾಕಾಗುತ್ತೆ. ನೋಡಿದ್ರಲ್ವ ಫ್ರೆಂಡ್ಸ್, ಯಾವ ರೀತಿ ಬ್ಲೌಸ್ ಕಟ್ಟಿಂಗ್ ಮಾಡ್ಕೊಳ್ಳೋದು ಅಂತ. ಈ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ. Thank you friends.